ನೋಡಿ ಸ್ನೇಹಿತರೆ, ಈಗ ಮ್ಯಾಲೆ ಸ್ವಲ್ಪ ಈಗಾಗಲೇ ಕೊತ್ತಂಬರಿ ಹಾಕೀನಿ, ಸ್ವಲ್ಪ ಮ್ಯಾಲೆ ಕೂಡ ಕೊತ್ತಂಬರಿ ಹಾಕೀನಿ. ಈಗ ತೆಗೆದಿಟ್ಟಿನಿ ನೋಡ್ರಿ. ಆ ಮುಟ್ಟಿದ ಸ್ವಲ್ಪ ಕೈ ಜರಿಬೇಕ್ರಿ, ಅಂದಾಗ ಪೂರ್ತಿ ಭೇದ ಒಂದು ಗೊತ್ತಾಕತ್ರಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ ಒಂದು ಉತ್ತರ ಕರ್ನಾಟಕದ ವಿಶೇಷ ರೆಸಿಪಿ ಮಾಡ್ತೀನಿ. ಅದು ಯಾವುದಂದ್ರೆ ಜೋಳದ ಹಿಟ್ಟಿನ ಸೊಬ್ಬಸಿ ಕಡಬ. ಜೋಳದ ಹಿಟ್ಟಿನ ಸೊಬಸಿ ಕಡಬ ಯಾವ ರೀತಿ ಮಾಡೋದನ್ನು ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಮುಂದಿನ ಈ ಸೊಬಸಿ ಜೋಳದ ಹಿಟ್ಟಿನ ಸೊಬಸಿ ಕಡಬ ಯಾವ ರೀತಿ ಮಾಡೋದನ್ನು ನೋಡೋಣ ಬನ್ನಿ. ಸ್ನೇಹಿತರಿಗೆ, ಜೋಳದ ಹಿಟ್ಟು ಮತ್ತು ಸೊಬಸಿಗೆ ಕೂಡಿಸಿ ಕಡಬ ಮಾಡೋದ್ರಿ. ಜೋಳದ ಹಿಟ್ಟಿನ ಸೊಬಸಿ ಕಡಬ ಏನು ನೋಡ್ರಿ, ಸೊಬಸಿಗೆ ಈ ರೀತಿ ಸೊಬಸಿಗೆ ತಂದು ಪೇಟೆಯಿಂದ ತಂದು ಸೋಸಿಟ್ಟಿನಿ. ಅದನ್ನು ಏನು ಮತ್ತೆ ಸಣ್ಣಗೆ ಹೆಚ್ಚಿ 2-3 ಸಲ ತೊಳೆದೀನಿ ರೀ. ಈಗ ಏನು ಮಾಡ್ತೀನಿ, ಜೋಳದ ಹಿಟ್ಟಿನ ಸೊಬಸಿ ಕಡಬ ಮಾಡೋಕೆ ಒಂದು ಪಾತ್ರೆ ಒಳಗೆ ಜೋಳದ ಹಿಟ್ಟು ತೊಗೊಂಡೀನಿ ರೀ. ಜೋಳದ ಹಿಟ್ಟು ಈಗೇನು ಮಾಡ್ತೀನಿ, ಸ್ವಲ್ಪ ಜರಡಿ ಹಿಡ್ಕೊತೀನಿ ರೀ ಅದನ್ನು. ಸ್ನೇಹಿತರೆ, ಜೋಳದ ಹಿಟ್ಟು ಜರಡಿ ಹಿಡಿದಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಗೋಧಿ ಹಿಟ್ಟು ಹಾಕ್ತೀನಿ, ಭಾಳ ಹಾಕ್ಬಾರ್ದು, ಸ್ವಲ್ಪ ಅದರ ಕಾಲು ಭಾಗ ಹಾಕಿದ್ರೆ ನಡೀತದೆ ರೀ. ಒಂದು 4 ಅಂಶದಷ್ಟು ಹಾಕಿ ನಡೀತದೆ. ಇದರಿಂದ ಸ್ವಲ್ಪ ಟೇಸ್ಟ್ ಚಲೋ ಬರ್ತಾವೆ ರೀ. ಸ್ನೇಹಿತರೆ, ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಜರಡಿ ಹಿಡಿದಿದ್ದೀನಿ. ಈಗ ಸ್ವಲ್ಪ ಅದಕ್ಕೆ ಜೀರಿಗೆ ಹಾಕ್ತೀನಿ ರೀ. ಒಂದು ಸ್ಪೂನ್ನಷ್ಟು ಅಜ್ಮಾಸ್ ಒಂದು ಸ್ಪೂನಷ್ಟು ಹಾಕಿರ್ತೀನಿ ಜೀರಿಗೆ ರೀ. ಈಗ ಏನು ಮಾಡ್ತೀವಿ, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಬೇಕು ರೀ. ಸ್ವಲ್ಪ ಎಣ್ಣೆ ಪ್ರಮಾಣದಲ್ಲಿ ಅಡುಗೆ ಎಣ್ಣೆ ಹಾಕಿರ್ತೀನಿ ರೀ. ಸ್ವಲ್ಪ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಕಲಸ್ಕೊತೀನಿ ರೀ. ಸ್ನೇಹಿತರೆ, ಸೊಬಸಿ ಸೊಪ್ಪು ತೊಳೆದಿಟ್ಟಂಥ ಸೊಬಸಿ ಸೊಪ್ಪನ್ನು ಈಗ ಅರ್ಧ ಭಾಗ ಈಗ ಹಾಕೋತೀನಿ ರೀ. ಇನ್ನು ಅರ್ಧ ಭಾಗ ಮತ್ತು ಆಮೇಲೆ ಹಾಕೋತೀನಿ ರೀ. ಈಗ ಎಲ್ಲನೂ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು, ಕೂಡಿಸ್ಬೇಕು ರೀ. ಜೋಳದ ಹಿಟ್ಟು ಜೊತೆ ಸೊಬಸಿಗೆ ಸೊಪ್ಪು, ಸೊಬಸಿಗೆ ಪಲ್ಯ ಏನೈತಿ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ರೀ. ಸ್ವಲ್ಪ ಏನು ಮಾಡ್ತೀನಿ, ಅದಕ್ಕೆ ಈಗ ನೀರು ಎಷ್ಟು ಬೇಕೋ ಅಷ್ಟಷ್ಟು ನೀರು ಹಾಕೋತ ಹೋಗ್ಬೇಕು ರೀ. ಯಾಕೆ ಸೊಬಸಿಗೆ ತೊಳೆದಿದ್ದಿರ್ತೈತಿ, ನೀರು ಹಿಡಿದಿರ್ತದಲ್ಲ, ಅದಕ್ಕೆ ಆಳಕ್ಕೆ ಮಾಡ್ಕೋಬಾರ್ದು. ರೊಟ್ಟಿ ಹಿಟ್ಟು ಯಾವ ರೀತಿ ನಾವು ಕಲಸ್ಕೋತೀವೋ ಆ ರೀತಿ ಆ ಹದದಲ್ಲಿ ಈಗ ಹಿಟ್ಟನ್ನು ಕಲಸ್ಕೋಬೇಕು ರೀ. ಈ ರೀತಿ ಕಲಸ್ಕೊಂಡು ಇದೆ ನೆನಿಬೇಕಂತ ಏನಿಲ್ಲ, ನೆನೆಯೋದು ಅವಶ್ಯಕತೆ ಇಲ್ಲ. ಈಗ ಯಾವ ರೀತಿ ಕಡಬ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡ್ರಿ. ಈಗಾಗಲೇ ನಾವು ಮೊದಲೇ ಮಾಡಿರಿ ಗೋಧಿ ಹಿಟ್ಟಿಂದ ಸೊಬಸಿ ಕಡಬ ಮಾಡಿ ವಿಡಿಯೋ ಹಾಕಿದ್ದೀನಿ. ಅದರಲ್ಲಿ ಇದೊಂದು ಡಿಫ್ರೆನ್ಸ್ ರೀ, ಇದೊಂದು ಟೈಪ್ ಚೇಂಜ್ ರೀ. ಅದೊಂದು ಥರ ಟೇಸ್ಟ್ ಆದ್ರೆ ಇದೊಂದು ಥರ ಟೇಸ್ಟ್ ಆಕತ್ರಿ. ಈ ರೀತಿ ಸಣ್ಣ ಸಣ್ಣ ಉಳ್ಳಿ ಹಾಕೋಬೇಕ್ರಿ ಮೊದಲ.
ಈಗ ನೋಡ್ರಿ, ಈಗ ಈ ರೀತಿಯಾಗಿ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡೀನಿ. ಈ ಸ್ವಲ್ಪ ಅವು ಏನು ಮಾಡಿ ಕೈಗೆ ನೀರು ಹಚ್ಕೊಂಡು ಸ್ವಲ್ಪ ಅದನ್ನು ಈ ರೀತಿ ಮಾಡಿ ಸೊಪ್ಪು ಒತ್ತಬೇಕ್ರಿ. ಸೊಪ್ಪು ಚಪಟ್ ಮಾಡ್ಬೇಕು. ರೌಂಡ್ ಮಾಡಿ ಬರ್ತೈತಿ, ಆದರೂ ಚಪಟ್ ಮಾಡಿದ್ರೆ ಟೇಸ್ಟ್ ಚಲೋ ಬರ್ತದೆ ರೀ. ಇವಾಗ ನೋಡಿರಿ, ಈ ರೀತಿಯಾಗಿ ರೌಂಡ್ ಮಾಡ್ಕೊಂಡು ಸ್ವಲ್ಪ ಒತ್ತಿ ಬಿಡೋದು ರೀ ಚಪಟಾಗಿ. ಅಷ್ಟು ಒತ್ತಿದ್ರೆ ಸಾಕ್ರ ಏನ್ರಿ. ಭಾಳ ದಪ್ಪ ಮಾಡಬೇಡ್ರಿ, ಭಾಳ ತೆಳಗೂ ಮಾಡಬೇಡ್ರಿ. ಒಂದು ಲೆವೆಲ್ ಇಟ್ಕೋರಿ. ದಪ್ಪ ಇಟ್ಟರೆ ಒಂದು ಸಲ ಬೇಯೋದಿಲ್ಲ. ಅದು ಸ್ವಲ್ಪ ಸಾಧ್ಯ ಆದಷ್ಟು ತೆಳಗೆ ಇಟ್ಕೋರಿ, ಲಘು ಬೇಯ್ತಾವ್ರಿ. ಈ ರೀತಿ ನೋಡಿರಿ, ಈ ರೀತಿ ಎಲ್ಲನೂ ಮಾಡಿ ಇಟ್ಕೋಬೇಕ್ರಿ. ಈ ರೀತಿಯಾಗಿ ಚಪ್ಪಟ್ ಚಪ್ಪಟಾಗಿ ರೌಂಡಾಗಿ ಮಾಡ್ಕೊಂಡಿದ್ದೀನಿ. ಈಗ ಈ ಜರಡಿಗೆ ಎಣ್ಣೆ ಹಚ್ಕೊಂಡಿನಿ ರೀ, ಹಚ್ಕೋಬಾರ್ದತ್ತ ಸ್ವಲ್ಪ ಎಣ್ಣೆ ಹಚ್ಚೀನಿ. ಈಗ ನೋಡ್ರಿ, ನೀರು ಕುದಿಯಾಕತ್ತೈತ್ರಿ ಏನ್ರಿ. ಈ ಕುದಿ ನೀರಿನಾಗ ಜರಡಿ ಇಟ್ಕೋತೀನಿ ರೀ ಈಗ ಏನ್ರಿ. ಇವಾಗ ನೀರು ಮ್ಯಾಲೆ ಬತ್ತಲ್ರಿ. ಏನು ಮಾಡ್ತೀನಿ, ಒಂದೊಂದು ಇಟ್ಟು ಏನು ಮಾಡ್ತೀನಿ, ತುಂಬ ಎಲ್ಲ ಒಂದೊಂದು ಇಟ್ಕೋತೀನಿ ರೀ. ಈಗ ಉಗದಾಗ ನೀರಿನ ಉಗದಲ್ಲಿ ಇವು ಬೇಯ್ತಾವ್ರಿ ಈಗ. ಇದಕ್ಕಿಂತ ಮೊದಲು ಮಾಡ್ತಾ ಹಳ್ಳಿ ಒಳಗೆ ಏನು ಮಾಡ್ತಿದ್ರು ಅಂದ್ರೆ ಮೆಂತಿ ಸೊಪ್ಪು ಕಡ್ಡಿಗಳಿರ್ತಾವಲ್ಲ, ಕಡ್ಡಿ ಮತ್ತು ಈ ಗೋವಿನ ಜೋಳದ ಸೊಪ್ಪು ಅದನ್ನು ಇಟ್ಟ ಬೇಯಿಸ್ತಿದ್ರಿ. ಇಲ್ಲಾಂದ್ರೆ ಅರ್ಬಿ ಕಟ್ತಿದ್ರಿ, ಹಳೆ ಪದ್ಧತಿ. ಈಗೇನೈತಿ, ಹೊಸ ಪದ್ಧತಿ ಒಳಗೆ ಈ ರೀತಿ ಒಳಗೆ ಜರಡಿ ಇಟ್ಟ ಏನು ಬೇಯಿಸ್ತೀವಿ ರೀ. ಈಗ ನೋಡಿ, ಎಲ್ಲಾನು ತೆಳಗಾಗಿ ತುಂಬೆಲ್ಲ ಹಾಕ್ಕೊಂಡೀನಿ ಈಗ. ಈಗ ಏನು ಮಾಡ್ತೀನಿ ರೀ, ಈಗ ಇದನ್ನು ಒಂದು ತಾಟಿನಿಂದ ಮುಚ್ಚಿ ಇಟ್ಬಿಡ್ತೀನಿ ರೀ. 5 ನಿಮಿಷ ಇದನ್ನು ಮುಚ್ಚಿಟ್ಟಿನಿ ರೀ. ನೋಡಿ ಸ್ನೇಹಿತರೆ, ಈಗ ಮುಚ್ಚಿದ್ದನ್ನು ಮ್ಯಾಲೆ ಮುಚ್ಚಳ ತೆಗಿತೀನಿ ನೋಡ್ರಿ ಈಗ. ನೋಡ್ರಿ, ವಾ ಎಷ್ಟು ಚೆನ್ನಾಗಿ ಕುದ್ದಾವ ನೋಡ್ರಿ, ಬೇಂದಾವ. ಈಗ ಏನು ಮಾಡ್ತೀನಿ, ಒಂದು ಅದನ್ನು ಇಕ್ಕಡೆ ಹೊರಗೆ ತಗೋತೀನಿ ರೀ. ನೋಡ್ರಿ, ಜೋಳದ ಹಿಟ್ಟಿನ ಸಬ್ಬಸಿಗೆ ಕಡಬ ರೀ. ಈಗ ತೆಗೆದಿಟ್ಟಿನಿ ನೋಡ್ರಿ. ಅವು ಮುಟ್ಟಿದ ಸ್ವಲ್ಪ ಕೈ ಜರಿಬೇಕ್ರಿ, ಅಂದಾಗ ಪೂರ್ತಿ ಭೇದ ಒಂದು ಗೊತ್ತಾಕತ್ರಿ. ಈಗ ಏನು ಮಾಡ್ತೀನಿ, ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ಇದೇ ರೀತಿ ನೋಡ್ರಿ, ಮತ್ತೊಂದು ಸಟ್ ಹಾಕ್ತೀನಿ ರೀ. ಈಗ ಅಲ್ಲಿ ನೀರು ಕಡಿಮೆ ಆಗಿದ್ದು ತಿಳ್ಕೊರಿ, ಸ್ವಲ್ಪ ಮತ್ತೊಂದು ಸ್ವಲ್ಪ ನೀರು ಹಾಕೋಬೋದು ರೀ. ಈಗ ಏನು ಮಾಡ್ತೀನಿ, ನೀರು ಹೆಸರು ಬಂದಾಗಲಿ ಮತ್ತು ಅದೇ ರೀತಿಯಾಗಿ ತುಂಬ ಎಲ್ಲ ಒಂದ್ರ ಮೇಲೆ ಒಂದು ಹಾಕಬಾರ್ದು. ಹಾಕಿದ್ರೆ ಕೆಳಗಿನ ಬೆಂದಿರ್ತಾವೆ, ಮೇಲೆ ಹಸಿ ಉಳಿತಾವೆ. ತೆಳ್ಳಗಾಗಿ ತುಂಬ ಎಲ್ಲ ಹಾಕೋಬೇಕ್ರಿ, ಅದರಿಂದ ಚೆನ್ನಾಗಿ ಬೇಯ್ತಾವ್ರಿ. ಇದು ವಿಶೇಷ ರೀ. ಇದು ಹಳ್ಳಿ ಒಳಗೆ ಇದೇ ರೀತಿ ಕಡಬ ಮಾಡ್ತಿರ್ತಾರೆ ರೀ. ಇತ್ತಿತ್ತಲಾಗಿ ಇದು ಹೋಗಿ ಈ ಪದ್ಧತಿ ಹೋಗಿಬಿಟ್ಟದ್ರಿ ಈಗ. ಮತ್ತು ಇದು ಹೆಲ್ತಿಗೆ ಭಾಳ ಚಲೋ ರೀ ಕಡಬ. ಈಗ ಏನು ಮಾಡ್ತೀನಿ ರೀ, ಮತ್ತೊಂದು 5ರಿಂದ 10 ನಿಮಿಷ ಮತ್ತೆ ಮುಚ್ಚಿಡ್ತೀನಿ ರೀ. ಚಲೋ ತೆಗಿ ಕುದಿಬೇಕ್ರಿ. ಸಣ್ಣ ಸಣ್ಣ ಮಾಡ್ಕೊಂಡೀನಿ. ಈಗ ಏನು ಮಾಡ್ತೀನಿ, ಮತ್ತು ಮೊದಲಿನಂತೆ ಮೇಲೆ ಮುಚ್ಚಳವನ್ನು ತೆಗಿತೀನಿ. ತೆಗೆದ ಚಿಮಟಾದಿಂದ ಅದನ್ನು ಹೊರಗೆ ತಕ್ಕೋತೀನಿ ರೀ ಜರಡಿಯನ್ನು.
ಇಲ್ಲಿ ನೋಡ್ರಿ, ಬಿಸಿ ನೀರು ಇರ್ತಾವ, ಜೋಪಾನ ನೋಡ್ರಿ. ಈಗ ಯಾವ ರೀತಿ ಹೊಳೆ ಮಿಂಚಾಕತ್ತೈತಿ ನೋಡ್ರಿ. ಅಂದ್ರೆ ಪೂರ್ತಿ ಬೆಂದಾವತ್ತು ತೋರಿಸ್ತದೆ. ಮುಟ್ಟಿದ್ರೆ ಏನಾಗೈತಿ, ಜರಿಬೇಕ್ರಿ ಕೈ ಒಳಗೆ ಸ್ಲಿಪ್ ಆಗ್ಬೇಕು. ಈಗ ನೋಡ್ರಿ, ಅದಕ್ಕೆ ಅಲ್ಲಿ ನೀರು ಕಡಿಮೆ ಆಗ್ಯಾವ, ಇನ್ನೊಂದು ಸೆಟ್ ಹಾಕೋತೀನಿ, ಮತ್ತು ಸ್ವಲ್ಪ ನೀರು ಹಾಕಿರ್ತೀನಿ. ಈಗ ಆ ನೀರು ಹೆಸರು ಬರುವವರೆಗೆ ಏನು ಮಾಡ್ತೀನಿ ರೀ, ಇದನ್ನು ಬೇರೆ ಪ್ಲೇಟಿಗೆ ತೆಗೆದು ಹಾಕೋತೀನಿ ರೀ. ಈಗ ನೋಡ್ರಿ, ಈ ರೀತಿ ಎರಡು ಟ್ರಿಪ್ ಮಾಡಿರಿ, ಇನ್ನೂ ಒಂದು ಟ್ರಿಪ್ ಹಾಕತಿ. ಇದೇ ರೀತಿ ನೋಡ್ರಿ, ಈಗ ಏನು ಮಾಡ್ತೀನಿ, ಇದಾಗ ಇದು ಒಂದೊಂದು ತೆಳಗಾಗಿ ಹಾಕೋತೀನಿ ರೀ. ಈಗ ನೀರು ಹೆಸರು ಬರುವವರೆಗೆ ಕಡೆಕಿಟ್ಟು ಹಾಕೋತೀನಿ. ನಾವು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿವು ವಿಡಿಯೋ ಮಾಡೋ ಸಲುವಾಗಿ, ನೀವು ಬೇಕಂದ್ರೆ ಜಾಸ್ತಿ ಮಾಡ್ಕೋಬೋದು ರೀ. ಈಗ ಹೊರಗಿಟ್ಟು ಇಡ್ಬೋದು, ಈ ರೀತಿಯಾಗಿ ನೀರಾಗಿಟ್ಟು ಇಡ್ಬೋದು ರೀ. ನೀರು ಗರಂ ಇದ್ದಾಗ ಏನೈತಿ ನಿಮ್ಗೆ ಸುಡ್ತೈತೆ, ನಿಮ್ಗೆ ಇದು ಇತ್ತಂದ್ರೆ ಹೊರಗಿಟ್ಟು ಇಡ್ಬೋದು ರೀ. ಈಗ ನೋಡ್ರಿ, ಈಗ ಏನು ಮಾಡ್ತೀನಿ, ಮತ್ತೆ ಒಂದು 5 ನಿಮಿಷ ಮುಚ್ಚಿಡ್ತೀನಿ ರೀ. ಚೆನ್ನಾಗಿ ಕುದಿ ಬರ್ತೈತೆ ರೀ. ಕುದ್ದು ಕುದ್ದು ಅವೇನಕ್ಕವ್ರಿ ಕಡಬ ಚೆನ್ನಾಗಿ ಆಗ್ತಾವ್ರಿ. ನೋಡ್ರಿ ಸ್ನೇಹಿತರೆ, ಇದು ಮೂರನೇ ಸಲ ಮಾಡಿದ್ದು. ಈಗ ಲಾಸ್ಟ್ ಇದು. ಇನ್ನು ಏನು ಮಾಡ್ತೀನಿ ರೀ, ಕಡೆಗೆ ತೆಗೆದು ಅವ ಅದ್ರ ಮೊದಲಿನಂತೆ ಎಲ್ಲ ಇದು ಮಾಡ್ಕೋತೀನಿ. ಆಮೇಲೆ ಇನ್ನು ಒಗ್ಗರಣೆ ಮಾಡ್ತೀನಿ ರೀ. ನೋಡಿರಿ ಸ್ನೇಹಿತರೆ, ಈಗ ಕಡಬ ಜೋಳದ ಕಡಬ ಏನೈತಿ, ಈಗ ನಾನು ಒಗ್ಗರಣೆಗೆ ಇಟ್ಕೊಂಡು 2 ಇದು ಚಮಚ ಎಣ್ಣೆ ಹಾಕೀನಿ. ಈಗ ಎಣ್ಣೆ ಕಾಯಬೇಕು ನೋಡ್ರಿ. ಈಗ ಎಣ್ಣೆ ಕಾದಿ ಸಾಸಿವೆ ಹಾಕೋತೀನಿ, ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಈಗ ಸಾಸಿವೆ ಜೀರಿಗೆ ಎರಡು ಹಾಕೀನಿ. ಈಗ ಎಣ್ಣೆ ಒಲೆ ಸ್ವಲ್ಪ ಸಣ್ಣ ಮಾಡ್ಕೋತೀನಿ ರೀ, ಒಗ್ಗರಣೆ ಹೊತ್ತಬಾರ್ದು. ಏನು ಮಾಡ್ತೀವಿ, ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಚಿಟ್ಟಿನ ಉಳ್ಳಿಗಡ್ಡೆ ಹಾಕೋತೀನಿ. ನೀವು ಬೆಳ್ಳುಳ್ಳಿಯನ್ನು ಹಾಕ್ಬೋದು ಬೇಕಾದ್ರೆ, ನಾ ಬೆಳ್ಳುಳ್ಳಿ ಹಾಕಿಲ್ಲ, ಆದ್ರೆ ನೀವು ಬೆಳ್ಳುಳ್ಳಿ ಹಾಕ್ಬೋದು. ಬೆಳ್ಳುಳ್ಳಿ ಹಾಕಿದ್ರೆ ಕಂಪು ಕೊಡ್ತೈತಿ ಜಾಸ್ತಿ, ನಾನು ಬೆಳ್ಳುಳ್ಳಿ ಹಾಕಲಿಲ್ಲ ಏನು ರೀ. ಈಗ ಏನು ಮಾಡ್ತೀನಿ, ಸ್ವಲ್ಪ ಕೈ ಆಡ್ಸ್ಕೊತೀನಿ ರೀ ಅದನ್ನು, ಉಳ್ಳಿಗಡ್ಡೆ ಹಾಕಿದ್ದನ್ನು. ಸ್ವಲ್ಪ ಒಲಿ ಸ್ವಲ್ಪ ಹೈ ಇಟ್ಕೊಂಡಿನಿ ಈಗ ಜೋರಾಗಿ. ಸ್ವಲ್ಪ ಉಳ್ಳಿಗಡ್ಡೆ ಫ್ರೈ ಆಗ್ಬೇಕು. ಈಗ ಸ್ವಲ್ಪ ಟೊಮೆಟೊ, ಒಂದು ಟೊಮೆಟೊ ಹೆಚ್ಚಿಟ್ಟಿನಿ, ಹುಳಿ ಬರ್ಲತ್ತ, ಹುಳಿ ಕೂಡ ಇರ್ಬೇಕಾದ್ರೆ ಟೇಸ್ಟ್ ಬರ್ತದೆ ಅಂತೇಳಿ. ಈಗ ಚೆನ್ನಾಗಿ ಕ್ಯಾಡ್ಸ್ಕೊತೀನಿ ನೋಡ್ರಿ. ಈಗ ನೋಡಿ ಸ್ನೇಹಿತರೆ, ಅರ್ಧ ಸೊಬ್ಬಸಿಗೆ ನಾ ಇಟ್ಟಿದ್ನಲ್ಲ ಅದನ್ನ ಈಗ ಹಾಕೋತೀನಿ ನೋಡ್ರಿ. ಈಗ ಒಗ್ಗರಣೆಗೆ ಅರ್ಧ ಕಡಬಲ್ಲಿ ಹಾಕೀನಿ ಕಲಸುವಾಗ, ಇನ್ನು ಅರ್ಧ ಇದಕ್ಕೆ ಹಾಕೀನಿ ರೀ. ಹಾಕಿ ಚೆನ್ನಾಗಿ ಕ್ಯಾಡ್ಸ್ಕೊತೀನಿ ರೀ. ಅದು ಸ್ವಲ್ಪ ಸಬ್ಬಸಿಗೆ ಬೇಯಬೇಕು ಏನು ರೀ. ನೋಡ್ರಿ, ಈಗ ಇದು ವಿಶೇಷ ರೀ, ವಿಶೇಷ ಜೋಳದ ಹಿಟ್ಟಿನ ಸಬ್ಬಸಿಗೆ ಕಡಬ ರೀ. ಇದೊಂತ ಟೇಸ್ಟ್ ಬೇರೆ ಬರ್ತೈತೆ ರೀ. ಅರ್ಶಿನ ಪುಡಿ ಹಾಕೋತೀನಿ ನೋಡ್ರಿ. ಈಗ ಚೆನ್ನಾಗಿ ಅದು ಸಬ್ಬಸಿಗೆ ಸ್ವಲ್ಪ ಫ್ರೈ ಆಗ್ಬೇಕು ರೀ. ಈ ಒಗ್ಗರಣೆಗೆ ಹಿಂಗೆ ಹಾಕ್ತೀನಿ ನೋಡ್ರಿ, ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ.
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಕಡುಬ ಸ್ವಲ್ಪ ಉಪ್ಪು ಹಾಕಿದೆವು, ಇನ್ನು ಮತ್ತೆ ಒಗ್ಗರಣೆ ಉಪ್ಪನ್ನು ಬೇರೆ ಹಾಕೋತೇನೆ ರೀ. ಅಂದಾಗ ಅದು ರುಚಿ ಕೊಡ್ತದೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಸ್ವಲ್ಪ ಮಸಾಲೆ ಖಾರ ನಮ್ಮ ಮನೆಯೊಳಗೆ ಮಾಡಿಟ್ಟಂಥ ಮಸಾಲೆ ಖಾರ ಹಾಕ್ತೀನಿ. ನೀವು ಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಕೂಡ ಪೇಸ್ಟ್ ಮಾಡಿ ಹಾಕ್ಕೋಬೋದು ರೀ. ಮಸಾಲೆ ಖಾರ ಬೇಡ ಅಂದ್ರೆ ಹಸಿ ಮೆಣಸಿನ್ಕಾಯಿ ಪೇಸ್ಟು ಕೂಡ ಮಾಡಿ ಹಾಕ್ಕೋಬೋದು ರೀ. ಅದು ಹಸಿ ಮೆಣಸಿನ್ಕಾಯಿ ಪೇಸ್ಟಿಂದ ಅದು ಒಂದು ರುಚಿ ಬೇರೆ ಹಾಕದ, ಈ ಮಸಾಲೆ ಖಾರದಿಂದ ರುಚಿ ಒಂದು ಬೇರೆ ಹಾಕದ್ರಿ, ಡಿಫ್ರೆನ್ಸ್ ಬರ್ತದೆ ರೀ. ಅದಕ್ಕೆ ನಾನೇನು ಮಾಡೀನಿ, ಮನೆಯಲ್ಲಿ ಇದ್ದಂಥ ಮಸಾಲೆ ಖಾರನ ಹಾಕೀನಿ. ಈಗ ಏನು ಮಾಡ್ತೀನಿ ಈಗ ಮಾಡಿಟ್ಟಂಥ ಕಡುಬ ಅಲ್ಲಿ ನೋಡಿರಿ, ಈ ಗಂಜಿ ಏನದು ನೀವು ವೇಸ್ಟ್ ಮಾಡಬಾರ್ದು ರೀ. ಇದನ್ನೇನು ಮಾಡ್ತೀನಿ, ಆಗ ಕುದಿಸಿಟ್ಟಂಥ ಗಂಜಿಯನ್ನು ನಾನು ಇದಕ್ಕೆ ಪುನಃ ಉಪಯೋಗ ಮಾಡ್ತೇನೆ ರೀ. ಬ್ಯಾಡಂದ್ರೆ ನೀವು ಹಂಗೆ ಇದು ಬೇಕಂದ್ರೆ ಇದನ್ನೇನೈತಿ ಉಪ್ಪು ಹಾಕ್ಕೊಂಡು ಕುಡಿಬೋದು ರೀ. ಇದರಲ್ಲಿ ಎಲ್ಲ ಶಕ್ತಿ ಇರ್ತದೆ ರೀ ಗಂಜಿಯಲ್ಲಿ. ಇದನ್ನು ಗಂಜಿ ಕೂಡ ನಾನು ಇದ್ರಾಗ ಉಪಯೋಗ ಮಾಡೀನಿ ರೀ. ಈಗ ಚೆನ್ನಾಗಿ ಸ್ವಲ್ಪ ಕುದಿಬೇಕದು. ಕುದಿಯಾಕತ್ತಾನ ಏನು ಮಾಡ್ತೇನೆ ರೀ, ಮಾಡಿಟ್ಟಂಥ ಕಡುಬು ಹಾಕ್ತೇನೆ ರೀ ಅವು. ಈಗ ನೋಡಿರಿ ಕುದಿಯಾಕತ್ತಲ್ಲ ರೀ. ಈಗ ಅಷ್ಟು ಮಾಡಿದ ಕಡುಬನ್ನು ಇದಕ್ಕೆ ಒಗ್ಗರಣೆಗೆ ಹಾಕೋತೇನೆ ರೀ. ಹಾಂ, ಇದೇ ಸ್ಪೆಷಲ್ ರೀ. ಇದು ಜೋಳದ ಹಿಟ್ಟರ ಸೊಬಸಿ ಕಡುಬದ ಸ್ಪೆಷಲ್ ಅಂದ್ರೆ ಇದು ರೀ. ಹಾಂ, ಇವಾಗ ನೋಡಿರಿ ಎಲ್ಲ ಕಡುಬು ಹಾಕಿ ಚೆನ್ನಾಗಿ ಕಾಡಿಸ್ಕೋಬೇಕು ರೀ. ಹಾಂ, ಈಗ ನೋಡಿರಿ ಈಗ ಹಂಗೆ ಕಲರ್ ಬರಾಕೈತ್ರಿ. ಈಗ ಇದು ಭಾರಿ ಟೇಸ್ಟ್ ರೀ. ಎಲ್ಲಿ ಬೇಕಾದ್ರೆ ನೀವು ಪ್ರವಾಸಕ್ಕೆ ಹೋಗುವಾಗ ಬೇಕಾದ್ರೆ ಮಾಡಿ ಕಟ್ಕೊಂಡು ಹೋಗ್ಬೋದು ರೀ, ತಕ್ಷಣ ಹಾಕದ್ರಿ. ನೋಡಿರಿ ಶೇಂಗಾ ಏನು ಮಾಡಿ ಹುರಿದ ಶೇಂಗಾನ ಪೇಸ್ಟ್ ಮಾಡಿ ಇಟ್ಟೀನಿ ರೀ, ಅದನ್ನು ಕೂಡ ಸ್ವಲ್ಪ ಹಾಕೋತೀನಿ ರೀ. ಈಗ ಅಂದ್ರೆ ಶೇಂಗಾ ಪೌಡ್ರ್ ಹಾಕೋದ್ರಿಂದ ಮತ್ತಷ್ಟು ರುಚಿ ಕೊಡ್ತದೆ ರೀ. ಈಗ ಇನ್ನೇನು ಕುದಿದ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಆಗ್ಬೇಕೆಲ್ಲ ಏನು ರೀ. ಸಣ್ಣ ಉರಿ ಒಳಗೆ ಸ್ವಲ್ಪ ಕುದಿಸ್ಕೊ ಇದು ಮಾಡ್ತೇನೆ ರೀ. ಈಗೇನು ಮಾಡ್ತೀವಿ, ಕೊತ್ತಂಬರಿ ಸೊಪ್ಪು ಮ್ಯಾಲೆ ಹಾಕೋತೀನಿ ನೋಡಿರಿ. ಈಗ ಕೊತ್ತಂಬರಿ ತೊಳೆದಿಟ್ಟಿನಿ ಸ್ವಚ್ಛಾಗಿ ಸಣ್ಣಗೆ ಹೆಚ್ಚಿ, ಅದನ್ನು ಕೂಡ ಹಾಕೋತೀನಿ ರೀ. ಈಗ ಮತ್ತೊಂದು ಸಲ ಚೆನ್ನಾಗಿ ಕಾಡಿಸ್ತೀನಿ ರೀ. ಕೊತ್ತಂಬರಿ ಮಿಕ್ಸ್ ಆಗಬೇಕು ಚೆನ್ನಾಗಿ, ಅದು ಸ್ವಲ್ಪ ಕುದೀತದ, ಅದ್ರದ್ದು ಟೇಸ್ಟ್ ಬರ್ತದೆ ರೀ. ಸ್ನೇಹಿತರೆ, ಜೋಳದ ಹಿಟ್ಟಿನ ಸೊಬಸಿ ಕಡಬ ರೆಡಿ ಆಯ್ತು ನೋಡ್ರಿ. ಉತ್ತರ ಕರ್ನಾಟಕದ ವಿಶೇಷತೆ ಇದು. ಈಗೇನು ಮಾಡ್ತೇನೆ ರೀ, ಒಂದು ಪಾತ್ರೆಗೆ ಪ್ಲೇಟ್ಗೆ ಸರ್ವ್ ಮಾಡ್ಕೋತೇನೆ ರೀ. ಮಾಡಿಟ್ಟಂಥ ಜೋಳದ ಹಿಟ್ಟಿನ ಸೊಬಸಿ ಕಡಬ ಪ್ಲೇಟ್ಗೆ ಸರ್ವ್ ಮಾಡ್ಕೊಳಕತ್ತೀನಿ ರೀ. ನೋಡಿರಿ ಯಾವ ರೀತಿ ಕಲರ್ ಬಂದಾವ ಏನು ರೀ. ಈಗ ಅದು ಸಂಪೂರ್ಣವಾಗಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಈಗ ಮ್ಯಾಲೆ ಸ್ವಲ್ಪ ಈಗಾಗಲೇ ಕೊತ್ತಂಬರಿ ಹಾಕೀನಿ, ಸ್ವಲ್ಪ ಮ್ಯಾಲೆ ಕೂಡ ಕೊತ್ತಂಬರಿ ಹಾಕೀನಿ. ಈಗ ನೋಡಿರಿ, ಉತ್ತರ ಕರ್ನಾಟಕದ ಜೋಳದ ಹಿಟ್ಟಿನ ಸೊಬಸಿ ಕಡಬ ವಿಶೇಷತೆಯಾಗಿ ತಯಾರು ಮಾಡೀನಿ ರೀ, ರೆಡಿ ಆಗೈತೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ನಾ ಈ ಪದ್ಧತಿ ಒಳಗೆ ಮನೆಯೊಳಗೆ ಮಾಡಿರಿ, ಮಾಡಿ ನನಗೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಜೋಳದ ಹಿಟ್ಟಿನ ಸೊಬಸಿ ಕಡಬದ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.